ನಮಸ್ಕಾರ ಸರ್. ಇವತ್ತು ನಾನು ಅನಿತಾ ನವಲ್ಕಲ್ ಅಂತ ಹೇಳಿ ರೈತ ಪರ ಹೋರಾಟಗಾರ್ತಿ. ತುಂಗಭದ್ರೆ ಅಣೆಕಟ್ಟು ಸರಿಯಾಗಿ ಕಾ ನಿರ್ವಹಣೆ ಮಾಡದೆ ಕೋಟಿ ಕೋಟಿ ಲೂಟಿ ಮಾಡಿದಂಥ ಇದುವರೆಗೆ ಅಧಿಕಾರಿಗಳು ನಮ್ಮ ತುಂಗಭದ್ರಾ ಡ್ಯಾಮ್ ಹತ್ತೊಂಬತ್ತನೆಯ ಗೇಟು ತುಕ್ಕು ಹಿಡಿದು ಇವತ್ತು ನೀರಿಗೆ ನೀರಿನ ಪಾಲಾಗಿದೆ. ಇದಕ್ಕೆ ಕಾರಣ ನೀಚ, ನಿಕೃಷ್ಟ, ಮಾನವೀಯತೆ ಇರ್ಲಾರ್ದಂಥ ಈ ಭ್ರಷ್ಟ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು. ಹಲವಾರು ಜನ ಮುಖ್ಯಮಂತ್ರಿಗಳಾದ್ರು, ಹಲವಾರು ಎಲ್ಲಾ ಪಕ್ಷದವರು ಬಂದು ಎಲ್ಲ ಇದು ಮಾಡಿದ್ರು ಕೂಡ ಇವತ್ತಿಗೂ ಕೂಡ ನಮ್ಮ ತುಂಗಭದ್ರೆಯಿಂದ ಬರಂತ ಲಾಭ ಬೇಕು ಅಂತ ಟ್ಯಾಕ್ಸ್ ಬೇಕು. ಇಡೀ ರಾಜ್ಯಕ್ಕೆಲ್ಲ ದೇಶಕ್ಕೆ ಅನ್ನದ ಬಟ್ಟಲು ನಮ್ಮ ಕಾವೇರಿ ಹೋರಾಟ. ನಿಜ ಹೇಳ್ಬೇಕು, ಅಲ್ಲಿನ ಕಾವೇರಿಯ ಮಡಿಲಲ್ಲಿ ಕಾವೇರಿ ನೀರು ಕುಡ್ದಂತ ರೈತರಿಗೆ ನಾನು ಕೈ ಎತ್ತಿ ಮುಗಿತೀನಿ. ಇಡೀ ಸರ್ಕಾರ ಈ ಏನಾದ್ರೂ ನಿಂತ್ರೆ, ಕಾವೇರಿ ಹೋರಾಟಗಾರರು ನಿಂತ್ರೆ ಪಟ್ಟ ಪಟ್ಟಿ ಚಡ್ಡಿ ಮೇಲೆ ಹೋಗಿ ರೈತರ ಇಡೀ ಸರ್ಕಾರ ಎರಡು ತಾಸಲ್ಲಿ ನಿಲ್ಲುತ್ತೆ. ಆದ್ರೆ ಇವತ್ತಿನ ದಿನ ನಮ್ಮ ರಾತ್ರೋರಾತ್ರಿ ತುಕ್ಕು ಹಿಡಿದು ಗೇಟ್ ಕಿತ್ಕೊಂಡೋಗಿ ರೈತರ ಮನಸ್ಸಲ್ಲಿ ಡಮರುಗ ಬಾರಿಸ್ತು. ನಾವು ಬೆಳೆ ಬೆಳಿತಾವೆ ಎಲ್ಲೋ, ಬೀಜ ಹಾಕಿದೀವಿ, ಸಸಿ ಮಾಡಿ ಬಂದದ, ಹತ್ತಿ ಚೆನ್ನಾಗಿ ಬಂದದ, ಇವತ್ತೇನೋ ಸ್ವಲ್ಪ ಮಳೆ ಬಂದದ ಚಂದದ, ನಾವು ನೆಮ್ಮದಿಯಿಂದ ಇರಮ್ಮ ಅನ್ನಷ್ಟೋಗ ರಾತ್ರೋರಾತ್ರಿ ಇವತ್ತು ಈ ಭ್ರಷ್ಟ ಅಧಿಕಾರಿಗಳಿಂದ ನುಂಗಿ ನೀರು ಕುಡಿದ್ಬಿಟ್ಟಾರ ನಮ್ಮ ಅಣೆಕಟ್ಟನ್ನ, ತುಂಗಭದ್ರಾ ಅಣೆಕಟ್ಟನ್ನ. ಒಂದ್ಸರಿ ನಮ್ಮ ಕೆಳಭಾಗದ ರೈತರನ್ನ ತುಂಗಭದ್ರಾ ಎಡದಂಡೆ ಕೆಳ ನೀರು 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 ತುಂಬಿದ ಡ್ಯಾಮು ನಂದು ಚಂದ ಬರ್ತಕ್ಕ. ನಾವೇನ್ ದೊಡ್ಡ ಶ್ರೀಮಂತರಲ್ಲ, ಒಂದ್ ಎಕರೆ ಎರಡು ಕ್ಷಣ ಮತ್ತು ಆರೋಗ್ಯದಲ್ಲಿ ಸಂಪೂರ್ಣ ಹಿಂದುಳಿದದ ನಮ್ಮ ಭೂಮಿಯಲ್ಲಿ ಏನಾದ್ರೂ ಬೆಳೆದ ಬೆಳೆ ಬೆಳೀತದ ಹೊರತು ಆ ಇಂದ ರಾಯಚೂರು ಜಿಲ್ಲೆ ಸಿರವಾರದ ತಾಲೂಕಿಂದ ಪಾದಯಾತ್ರೆ ಮಾಡ್ತಾ ಮುನ್ರಾಬಾದ್ವರೆಗೆ ಬಂದೆ. ಸರಿ ಸುಮಾರು ಇನ್ನೂರು ಕಿಲೋಮೀಟರ್ ಕೂಡ ನಾವು ಆಲೋಚನೆ ಮಾಡಿ ಹೇಳಲೇಬೇಕು, ಅವ್ರ ಹೆಸರು ನಿಜ ಹೇಳ್ಬೇಕು, ಹೆಮ್ಮೆಯಿಂದ ಹೇಳ್ಕೊಂತೀನಿ. ನನ್ನ ತಮ್ಮಲು ರಾತ್ರಿ ಅಂತ ನಿಂತ್ಕೊಂಡ್ರು ಒಂದು ರವಿ, ಬಸವರಾಜ್ ಎಲ್ಲ ಕಣ್ಣಲ್ಲಿ ರೆಪ್ಪೆ ಅಂತ ಹಿಡ್ಕೊಂಡ್ ಬಂದ್ರು. ನಮ್ಮ ಬೇಡಿಕೆ ಇಷ್ಟ ಆಗಿತ್ತು. ಈಗಾಗಲೇ ನೀವು ಜೊತೆಗೆ ಆ ನೂರ ನಾಲ್ಕರವರೆಗೂ ಅಂದ್ರೆ ಹಣಗಿ ಜಲಾಶಯ ಆಗೋದ್ರಿಂದ ಜಲಾಶಯದಿಂದ ನಮ್ಮ ಕೆಳಭಾಗಕ್ಕೆ ಯಾವುದೇ ಸುಮಾರು ವರ್ಷಗಳ ಹಿಂದೆ ಈ ವಿಚಾರವಾಗಿ ಚರ್ಚೆ ಕಾಲದಲ್ಲಿ, ಆದ್ರೆ ಇವಾಗ ಜೊತೆಗೆ ಸಂಪೂರ್ಣ ನೀರು ಅಕ್ರಮ ನೀರಾವರಿಯಿಂದ ತಡೆದು ಪೈಪ್ಗಳನ್ನ ನೀರು ಕೊಡ್ಬೇಕಂತ ಹೇಳಿ ಅದು ಒಂದು ಮುಖ್ಯ ಉದ್ದೇಶದೊಂದಿಗೆ ಕಾಲಿಟ್ಟಿವಿ, ಹೆಜ್ಜೆ ಇಟ್ಟಿವಿ. ಇನ್ನೂ ಸಂಕಲ್ಪ ಮಾಡಿದ್ದೆ ಅವತ್ತಿನ ದಿನ. ಮಾನ್ಯ ಮುಖ್ಯಮಂತ್ರಿಗಳಿದ್ರು ನಿಮ್ಮತ್ತೆ ಎಲ್ಲ ಗೇಟನ್ನ ಸರಿಪಡಿಸ್ತೀವಿ ನಾವು ಅನ್ನಿಸ್ತು. ಈ ವ್ಯಕ್ತಿ ಬಾಗಿನ ಅರ್ಪಿಸಿದ್ರೆ ನಾವು ಕೊಡೋಣ, ಎಲ್ಲ ರೈತರ ಸಮ್ಮುಖದಲ್ಲಿ ನೀರ್ ನೀರಿಗೆ ಬಾಗಿನ ಅರ್ಪಿಸ್ಕೊಂಡು ಎರಡು ಬೆಳೆಗೆ ಮತ್ತೆ ತೊಂದರೆ ಇರ್ಲಾರ್ದಂಗೆ ಬೆಳೆ ಬೆಳೆದು ಆ ರೈತನ ಮಕ್ಕಳು ನೆಮ್ಮದಿಯಿಂದ ಓದಿ ಆರೋಗ್ಯದಿಂದ ಒಂದು ದೇಶದ ಸತ್ಪ್ರಜೆಗಳಾಗ್ಬೇಕು ಅಂತ ಒಂದೇ ಕಾರಣಕ್ಕೆ ನಾನು ಇವತ್ತಿನ ದಿನ ಬಾಗಿನ ಕೊಡಕ ಅವಕಾಶ ಮಾಡಿಕೊಟ್ಟಂದ್ರೆ ಈ ಪ್ರಶ್ನೆ ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ರೈತರಲ್ಲ, ಅವ್ರ ಕಣ್ಣಿಗೆ ಟೆರರಿಸ್ಟ್ಗಳು, ಉಗ್ರವಾದಿಗಳು ಕಣ್ಣ ಕಾಣ್ತೀವಿ. ನಮ್ಮ ಪಾದಯಾತ್ರೆಗೆ ಬೇಕು ಕೊಡ್ಲಿಲ್ಲ ಇವರು. ಈಗ ಇವತ್ತಿನ ದಿನ ಏನ್ ತಗೊಂಡ್ ಬಂದೀವ್ರಿ ನಾವು? ಬಾಂಬ್ ತಂದಿದ್ದೆಲ್ಲ ನೋಡಿ, ಕಾಯಿ, ಹೂವು, ಹಣ್ಣು ಕುಂಕುಮ ಹೊರತು ಯಾವುದೇ ಬಾಂಬ್ ಅಲ್ಲ. ಬಂದು ನೋಡಿ, ನಮ್ಮ ಹೋರಾಟಕ್ಕೆ ಬೆಲೆ ಕೊಡಿ. ಇಷ್ಟೆಲ್ಲ ಹನಿಯನ್ನು ಬಂದಿದೀವಿ, ಬೆವರ ಹನಿಯಿಂದ ಬಂದಿದೀವಿ. ನನ್ನ ರೈತನಿಗೆ ಅನ್ಯಾಯ ಮಾಡ್ತಿರಲ್ಲ, ಎರಡು ಮಾತಿಲ್ಲ ಅಂತ ಈ ಮೂಲಕ ಹೇಳ್ತೀನಿ. ಸರ್ವ ಜನತೆಗೆ, ನನ್ನ ಕರ್ನಾಟಕ ಜನತೆಗೆ, ರೈತ ಬಾಂಧವರಲ್ಲಿ ಕೇಳ್ತೀನಿ, ನಾನು ಇದ್ರ ಜೊತೆಗೆ ಬಾಗಿನ ಅರಸಲೇಬೇಕು. ಅಲ್ಲಿವರೆಗೂ ನಿರಾಹಾರವಾಗಿ ನನ್ನ ಜೀವ ಇಲ್ಲೇ ಹೋಗ್ಬೇಕು. ಆ ತಾಯಿಗೆ ಬಾಗಿನ ಅರ್ಪಿಸೇ ನಾನು ಹೋಗೋದಂತ ಈ ಮೂಲಕ ಕರೆ ಕೊಡ್.